ಹಲೋ,
ಏ ಟಿಂಗು, ಎಲ್ಲಿದೀವೋ?
ಮನ್ಯಾಗದಾನೆ.
ಏನ್ ಮಾಡತ್ತಿ? ಕೆಲ್ಸಕ್ಕೆ ಬರೋದ್ ಬಿಟ್ಟ?
ಏ ಇವತ್ತು ನಾ ಬರುದಿಲ್ಲ, ನನಗೆ ಕೆಲಸ ಬೇರೆ ಅದಾವ.
ಹ್ಮ್ ನಾವ್ ನಿನ್ ಕೆಲಸ ಗೊತ್ತಿಲ್ಲ, ನಾ ಅದ ಆರಾಮಿ ಕೆಲ್ಸಲ.
ಏ ನಂದು ಇಂಪಾರ್ಟೆಂಟ್ ಕೆಲಸ ಐತಿ, ನಾ ಬರುದಿಲ್ಲ ಇವತ್ತು, ನೀ ಹೋಯ್ ಬಾ.
ಯಾಕೆ ಹಾಳಾಕ್ಯೋ ಸುಳ, ಅಲ್ಲಿ ಹೋಗಿ ಸುಮ್ ಕೆಲ್ಸಕ್ಕೆ ಬಂದ್ರ ನಾವು ಪಗಾರ ಆಗೋದಿಲ್ಲ.
ಎಲ್ಲಾರು ಹೊಯ್ಕೊಂಡು ನಮ್ಗೆ ಓದೈತಿ, ನಮ್ ಕೆಲಸ ನಮ್ಗೆ ಓದೈತಿ. ಏಡ ಫೋನ್ ಇಡ. ಎಲ್ಲಾರು ನಮಗ ಬುದ್ಧಿ ಎಲ್ಲ ನಮ್ಗೆ ನಮಗೂ ಆಸೆ ಕಳ್ಸಿರಲ್ಲ, ನಮ್ ಕೆಲಸ ಏನ್ ಮಾಡ್ಕೊಂಡು ನಮ್ಗೆ ಓದೈತಿ.
ಹಿಂಗೆ ಬಾಡ್ಯ ಬರಾಕೋ
ಚಾಲು ಆತ್ ನೋಡಿ ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್. ಏನವ್ವ ಏನು ಕಿರ್ಕಿರಿ ಇವತ್ತ? ನನಗ ಕೆಲಸ ಹೇಳಕ್ ಹೋಗ್ಬೇಡ, ಮತ್ ಬೈಯಕ್ಕೂ ಹೋಗ್ಬೇಡ. ನನ್ ಮೊದ್ಲ ಇಂಪಾರ್ಟೆಂಟ್ ಕೆಲಸ ಐತಿ.
ಎಲ್ಲ ನನ್ಗೆ ಗೊತ್ತೈತೆ. ಇಲ್ಲ ತಿನ್ನುದು, ಅಲ್ಲಿ ರೋಡ್ ಮೇಲೆ ನಿಂತ ಹೆಣ್ಣು ಹುಡುಗರು ನೋಡ್ಕೊತ ನಿಂದ್ರುದು.
ಏ ಮುದ್ಕಿ, ಅದನ್ನೆಲ್ಲ ತೆಗಿಬೇಡ. ಅಲ್ಲಿ ನಮ್ಮ ಅಪ್ಪ ನಿನ್ ಕೈಯ ಹೆಂಗ್ರ ಬೀಳದ, ಹೆಂಗ್ರ ದೊಡ್ಡವದ
ಏ ನನ್ನ ಮಗನ ನೆನಪು ತೆಗಿಬೇಡ. ನನ್ನ ಮಗ ಎಲ್ಲೇ, ನೀ ಎಲ್ಲೇ? ನನ್ನ ಮಗ ದೇವ್ರಂತ ಮನುಷ್ಯ.
ಹೋದತ್ತ, ಅದಕ್ಕ ಅವ ಮ್ಯಾಗ ಹೋಗ್ಯಾನ. ಇಲ್ಲಿ ಬೇಕಾಗಿದ್ದು ನಿನ್ ಮಗನಂತಾರಲ್ಲ, ನನ್ನಂತಾರ. ಬರ್ತನಣ್ಣ,
ಏ ಅಲ್ಲ, ಸಂಜೆ ಊಟ ಬಂದ್ ಆಕೈತ್ ನೋಡು, ವಿಚಾರ ಮಾಡಿ ಹೋಗ್.
ನನ್ನ ಬಗ್ಗೆ ಚಿಂತೆ ಮಾಡ್ಬೇಡ. ಅಲ್ಲಿ ಚೀಲದಾಗ ರೇಷನ್ ಕೆದಾವ, ಮೊದ್ಲ ನಂಗೆ ಆರಾಮಿಲ್ಲ, ಹಣ್ಣಂಗ್ ಕುದಿಸ ತಿನ್ನ ಮಕ್ಕೋ. ನಂದು ಊಟ ಹೊರ ಹಾಕತಿ, ನನ್ನ ನಡಿತ್ನಳ.
ಎಷ್ಟ್ ಹೇಳಿದ್ರು ಬುದ್ಧಿನ ಬರುದಿಲ್ಲ, ಹೋಗ್.
ಮುದುಕಿ ಬೈತದ ಕಡೆ ಅರ ಬಾ ಚಲೋ. ನಾವು ಒಂದ್ಸಲ ನೋಡ್ತೀನಿ ಕರೆ, ಒಟ್ಟ ಉಡುದಿಲ್ಲ. ಹ್ಮ್ ನಾನ ಬಾ ಸುಮಾರು ಬಾ ಹಾಕ್ತಾನ. ಹ್ಮ್ ನಡಿ ನಡಿ ಹೋಗೋಣ, ಕೆಲಸ ಐತಿ.
ಎಷ್ಟೋದಪ್ಪ ನಾವು ಎರಡು ತಾಸು ಆತು. ನಾಷ್ಟ ಮಾಡ್ಸಂತಂದ್ಲಿ ಜಲ್ದಿ ಬಂದ ನಾನು. ಏನಾದ್ರೂ ಬರೋಲ್ಲ ನೀವು, ಹೊಟ್ಟೆ ಬೇರೆ ಹಸ್ತೈತಿ.
ಬಾಬಾ.
ಅಲ್ಲೂ ಎಷ್ಟೊತ್ತು ಎರಡ್ ತಾಸು ಕಾಯದ್ನು ಹೊಟ್ಟೆ ಹೊಯ್ಕೊಳತ್ತಿ.
ಏ ಮಾರ್ಯ, ಮನ್ಯಾಗ ಮೊದ್ಲ ಮೋದಿಕ್ ಹೊಯ್ಕೋತೈತಿ, ಇನ್ನು ನೀ ಬ್ಯಾರೆ ಹೊಯ್ಕೋತೇನ? ಹತ್ ಬರ್ರಿ, ನಮ್ಮ ಗುಡಿ ಹೋಗತ್ ಮತ್ತೆ.
ಏ ಹಿಂಗಾದ್ರ ನೀನು ಹಾಳ ನಾನು ಹಾಳ. ನೀ ಹತ್ತು ವರ್ಷ ತಿರ್ಗಾಡ್ರ ಐತ್ಲ, ಯಾವ ಹುಡುಗನು ಬಿಡಂಗಿಲ್ಲ ನಿನಗ.
ಏ ಹಂಗನ್ಬೇಡ, ಅಂಜೆ ಬರತಿ.
ಏ ನಿನಗೊಂದು ಭಾರಿ ಐಡಿಯಾ ಕೊಡ್ತನು.
ಹೇಳ.
ಒಬ್ಬ ಹಾಫ್ ಸೆಂಚುರಿ ಕಿಂಗ್ ಅದಾನ, ಭಾಳ ಖತರ್ನಾಕ್ ಅದಾನ,
ಎಂತ ಹೆಸರು ಅವ್ ಯಾರು?
ಭಾಳ ತಿಂಡಿಲ್ ಅದಾನು.
ಹಾ,
ಐವತ್ತು ಮಂದಿನ ಲವ್ ಮಾಡ್ಯಾನ. ಅದಕ್ಕ ಐವತ್ತು ಮಂದಿನ ಲವ್ ಮಾಡ್ಯಾನ್ರ ಇದ್ಲ ಹಾಫ್ ಸೆಂಚುರಿ ಕಿಂಗ್ ಅಂತ ಹೆಸರು ಐತೆ ಅವಂದ.
ಏ ಐವತ್ ಮಾಡ್ಯಾನ್ರ ಅವು ಮಾಡ್ಯಾನ, ಅವ್ರು ಮಾಡ್ಯಾರ ಅಂತ ಅಂದ್ರ ಐದ್ನೂರ್ ಮಾಡ್ಯಾನ. ಒಂದ ಕಡೆ ಮಾಡ್ಯಾನ, ಎರಡು ಕಡೆ ಮಾಡ್ಯಾನ?
ಏ ಅವರು ಮಾಡ್ಯಾರ, ಅವನು ಮಾಡ್ಯಾನ, ಭಾಳ ಖತರ್ನಾಕ್ ಅದಾನು.
ಹೌದಾ?
ಅಲ್ಲಿ ಹೋದ್ರ ನಿನ್ ಕೆಲಸ ಆಕತಿ, ಆದ್ರ ನೀನ್ ನಂಗೆ ನಾಶ ಮಾಡಿಸ್ಬೇಕು.
ಏ ನಾಷ್ಟ ಯಾಕೋ, ನೀ ಏನ್ ಕೇಳ್ತಿ ಎಲ್ಲ ಮಾಡಸನ. ಹತ್ತ ಬರ್ರಿ, ಹತ್ ಹತ್ತ ಹತ್ತ ಹತ್ತ.
ಏ ಮಾಡಿಸು, ಒಟ್ಟು ನಿಂದು ಭಿಕ್ಷೆ ಮಾಡ್ದ ಕೆಲಸ ಇವತ್ತ.
ಏ ಎಲ್ಲ ಅದನ್ನ ಹಂಗ ಎರಡ್ ಕಿಲೋಮೀಟರ್ ಬಂದ ಹೊಂಟಿ, ಹಂಗ ನಡೆದ ನಡೆದ ಹೊಂಟಿ.
ಏ ಇಲ್ಲೇನು ಮ್ಯಾಗ ಗುಡಿ ಕಟ್ಟಿಗೆ.
ಹಾಫ್ ಸೆಂಚುರಿ ಕಿಂಗ್ ಅಂತಿ, ಗುಡಿ ಕಟ್ಟಿಗೆ ಹಾಕ್ ಕೂತಾರ.
ಏ ಅವ್ರ ಕೆಲಸ ಮಾಡುದು ಅಲ್ಲಿ, ನಿನ್ ಕೆಲಸ ಆಗುದು ಅಲ್ಲಿ. ಕಟ್ಟಿ ಗಿಟ್ಟಿ ಅಂದ್ರ ಮಗನ ಪಟ್ಟೆ ವಾದಿ.
ಹಾ ನಡಿ ನಡಿ ಹೋಗ ನಡಿ.
ನೋಡು, ನಾವು ನಾವರ ಇಬ್ರು ಹಿಂಗ ಅದೀವಿ. ಸರ್ ಕಡೆ ಹೊಂಟಿ ಕೆಲಸ ಆಗ್ತದಿಲ್ಲ ನೋಡ.
ಏ ಯಾಕೆ ಚಿಂತೆ ಮಾಡ್ತೀವಿ?
ನಮಸ್ಕಾರ ರೀ ಸರ.
ಹ್ಮ್ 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 ಬರ್ರಿ ಬರ್ರಿ, ಮ್ಯಾಗ ಬರ್ರಿ. ಮ್ಯಾಗ ಬರಕ ಯಾರು ಹೇಳಂಗಿಲ್ಲ, ಕಾಲ್ ಹಿಡಿದು ಜಗ್ತಾರ. ಬರ್ರಿ ಮ್ಯಾಗ. ಒಂದ್ ಬೈಟಕಿ ಐದ ನಿಮಿಷ ಕೆಲಸ. ಹತ್ರಿ ಮಕ ಏನ್ ನೋಡಾಕತ್ತೀರಿ? ಹತ್ರಿ ಸಾವ್ಕಾಶೆ, ಕಾಲ್ಗೆಲ್ಲ ಒಳದಾವ ಎಲ್ಲಿರಿ? ಸಾವ್ಕಾಶ್ ಸಾವ್ಕಾಶ್. ಆಯ್ತು, ಅದು ರಾಜ ಬ. ಸಮಸ್ಯೆ ನಿಂದು ಇಲ್ಲ ಇವಂದು?
ಗೊತ್ತಾತು ಬಂದಿದ್ದು
ವಾಸನೆ ನೋಡಿದ್ರೆ ಗೊತ್ತಾಕೈತಿ ನನಗೆ ಯಾವ ಹೂವ ಎಲ್ಲಿ ಅರಳೈತಿ ಅಂತ. ಏನ ಸಮಸ್ಯೆ ಹೇಳ್ರಿ ನಿಮ್ದು? ಉದುರ್ಸ್ರಿ.
ಇಬ್ಬರದು ಸಮಸ್ಯೆ ಐತ್ರಿ.
ಮಾರಿ ನೋಡಿದ್ರ ವಯಸ್ಸಾಗೈತಿ, ಫಿಸಿಕೂ ಮೇಂಟೈನ್ ಮಾಡಿಲ್ಲ. ಇದೆಲ್ಲ ಬೇಕೇ ನಿಮ್ಗೀಗ?
ಸರ, ನಿಮ್ ನಂಬ್ಕೊಂಡ ಬಂದೀವ್ರಿ ಸರ, ಹೆಂಗಾರ ಮಾಡಿ ಮಾಡ್ರಿ ಸರ ನಮ್ಗ.
ಹೌದು ಹೌದ್ರಿ ಸರ್, ಹೌದ್ರಿ ಹೌದ್ರಿ ಸರ್.
ಹ್ಮ್ ನಿಮ್ಮಿಬ್ಬರಿಗೂ ಒಂದು ವಿಷಯ ಕೇಳ್ತನು, ಕಾರು ಬಂಗ್ಲೆ ರೊಕ್ಕ ಗಿಕ್ಕ ಏನಾರು ಮಾಡ್ರಿ ಏನ?
ಹ್ಞೂ ಸರ, ಮಾಡೀವ್ರಿ ಸರ.
ನೀನು
ಏನಿಲ್ಲ ಸರ್.
ನಿಂದು ಫೇಲ, ನಿಂದು ಪಾಸ್. ಓಕೆ,
thanks ರೀ ಗುರುಗಳ.
ನೀ ಒಂದು ಕೆಲಸ ಮಾಡ, ಇವಾಗ ನೀ ಸಪೋರ್ಟ್ ಕೊಡ. ಅದ ಕಾವ್ನ್ಯಾಗ ನಿಂದ ಖರ್ಚು ವೆಚ್ಚ ಹೊರಗೆ ಹೋಕೈತಿ. ಸ್ವಲ್ಪ ದುಡ್ಡು ಕಟ್ಟಕ್ ತೆಗಿ. ವಾಸ್ ನೋಡ, ಗಮ್ಮತ್ತೈತಿಲ್ಲ, ಹೋಗ್ನಿ.
ಹಾಂ, ಗಮ್ ಅಂತೈತ್ರಿ.
ಹಾ, ಓಕೆ ಓಕೆ, ಹೇಳಿ.
Thanks ರೀ ಗುರುಗಳ.
ಹಾ,
ಏ ಇವ್ರು ಎಮ್ ಎಲ್ ಗತ್ತಿದಾರ ನೋಡಕ, ಇಟ್ಟು ರಿಚ್ ಅದಾರು ಇವ್ರ. ನಮ್ ಕೆಲಸ ಮಾಡ್ತಾರ ಬಿಡ.
ಏ ಭಾಳ ಖತರ್ನಾಕ್ ಅದಾರು, ಮುಂದೆ ಎಮ್ ಎಲ್ ಎಲೆಕ್ಷನ್ ನಿಲ್ಸತ್ತಿ ನಾವು ಅವ್ರು.
ಯಾವ ಪಕ್ಷ?
ನಮ್ದಾನು.
ಏ ನಿಮ್ದ ನಾವು ಬಡ್ರ ಪಕ್ಷ, ಸರ್ಕಾರ ಬೇರೆ ಐತಿ.
ಏ ಸರ್ಕಾರ ಬೇರೆ ಇದ್ರೆ ಏನಾತು, ಮನಿ ಮನಿ ತರಕಾರಿ ಅನ್ಸೋರು ನಾವ. ನಡಿ ನಡಿ, ನಿನ್ ಕೆಲಸ ಹೋಗ್ಬೇಡ, ನಡಿ ಹೋ ಕೆಲಸ ಮಾಡ್ತಂದ.
ಹ್ಮ್ ಹ್ಮ್ ಬಾ ಮತ್.
ಒಂದು ಬೈಟಕಿ ಐದ್ ನಿಮಿಷ ಖತಮ್. ಬರ್ಲಿ ಲಕ್ಷ್ಮಿ ಒಳಗ, ನೀವು ಹೋಗ್ರಿ ಹೊರಗ.
ಹ್ಞೂ ಸರ್.
ಹ್ಮ್, ನಡ್ರಿ
ಬರೋಣ್ರಿ.
ಬರೋಡ್ರಿ ಸರ್.
ನಡ್ರಿ ನಡ್ರಿ. ಹ್ಮ್ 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 ಮ್ಯಾಲ ನೂರ್ ಇಟ್ಟಾನ, ಒಳಗ ಐನೂರ್ ಇಟ್ಟಾನ. ನೆಕ್ಸ್ಟ್
ಏನು ಮಾಡ್ತಾರಲ್ಲ.
ಏ ನಿಂದ ಆಗಂಗಿಲ್ಲ ಅಂತ ಹೇಳ್ಯಾರಿಲ್ಲ, ನಂದು ಆಗ್ತದ ಅಂತ ಹೇಳ್ಯಾರಿಲ್ಲ, ಯಾಕೆ ಟೆನ್ಷನ್ ತೋತಿ? ನಡಿ ಓ ಮರೆ, ಆಗ್ತದ ಅಂತ ನಡಿ.
ನೋಡಿ ಹೋ ನೋಡಿ ನೋಡಿ ಹೋ ನೋಡಿ.
ಬರ್ರಿಯೋ ಬರ್ರಿಯೋ, ಹತ್ತಿರ ಸೌಕಾಶ. ಬಾ ಹುಡುಗ, ಬಾ ಹುಡುಗ, ಕಂದ ಬಾ. ರವಿ, ಗಿರಾಕಿ ನೋಡಾಕ ಒಂಚೂರು ಅವಘಡ ಕಾಣ್ತೈತ್ಲ.
ಅದಕ್ಕೆ ತಂದನ್ರಿ ಇದನ್ನ, ಇದಕ್ಕೇನು ಕಡಿಮೆ ಇಲ್ಲ.
ಸುಮ್ ಕೂಡು, ಅದ ಮುಖ್ಯ.
ಹಾ ರೀ.
ಮುಖಾನು ನೋಡಿದ್ರ ಹೇಳಕಂದ.
ಸರ, ಈ ಪ್ರೀತಿ ಹೆಂಗ್ ಅರಳ್ತತ್ರಿ?
ಹ್ಮ್, ಬೆರಕಿನದಿಯೋ ನೀನು. ಪ್ರೀತಿ ಅರಳಿಕದ ಹೂವನ, ಅದು ಒಳಗ್ ಹುಟ್ಟಬೇಕ, ಒಳಗಿಂದ.
ಹೆಂಗ್ ಹುಟ್ಟತತ್ರಿ ಈ ಸರ ಅದ?
ಹುಡುಗರಿಗೆ ಪ್ರೀತಿ ಹುಟ್ಟುದು ಬಹಳ ಸರಳ ಐತಿ. ಹುಡುಗಿಯಾರ ಒಂದ್ ಸರ ನೋಡಿದ್ರಂದ್ರ ಇವು ಜ್ವಲ ಸುರಿಸ್ತಾವ ಹುಡುಗರು, ನಿದ್ದಿನ ಹತ್ತುದಿಲ್ಲ, ಮಲಗುದ ಇಲ್ಲಿ ಇವು. ಅಲ್ಲೇ ಪ್ರೀತಿ ಹುಟ್ಟಿತ ತಮ್ಮ. ಅದೆಲ್ಲ ಹಳೆ ಕಾಲ ಮುಗೀತ. ಈಗ ಏನಿದ್ರು ಸೂಟು ಬೂಟು ಹಾಕೊಂಡ್, ಕೈಯಾಗ ಮೊಬೈಲ್ ಹಿಡ್ಕೊಂಡ್, ಚಸ್ಮಾ ನಿಂದಿಲ್ಲಂದ್ರು ಬ್ಯಾರೆಯವ್ರದೊಂದು ಹಾಕೊಂಡ ಹೋಗ, ಹುಡುಗಿಯಾರ ಬೀಳ್ತಾವ.
ಸರ, ಬಿಲ್ ಕಂಡ್ರಿ ಹೆಂಗ್ರಿ?
Point number one,
ಹಾ ಹೇಳ್ರಿ ಸರ್, ಹೇಳ್ರಿ.
ನೀ ಹುಡುಗಿ ಮನಿ ಮುಂದೆ ಹೋಗಿ ನಿಂತಿ, ಆ ಹುಡುಗಿ ನಿನ್ನ ನೋಡಿದ್ಲಂದ್ರ ಸಣ್ಣಗೆ ಪ್ರೀತಿ ಶುರು ಆಕೈತೆ ಅಲ್ಲಿ.
ಹಾ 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 ಹಿಂಗೈತೇನ್ರಿ ಸರ್? ಹೇಳ್ರಿ ಸರ್ ಮಾತ್ರಿ.
ಪಾಯಿಂಟ್ ನಂಬರ್ ಟೂ,
ಹಾ ಹೇಳ್ರಿ.
ಹುಡುಗಿ ಹೋಗುವಾಗ ಬಾಗಲ್ದಾಗ ಹೊಳ್ಳಿ ನೋಡಿದ್ಲು ತಿಳ್ಕೊ, ಕುಯ್ತ ಕಡ್ತ. ಅದ ಖುಷಿ ಒಳಗ ನೀ ಕೂಗ್ ಹೊಡೆದಿ ಅಂದ್ರ ಅವ್ರ ಅಣ್ಣ ಬರ್ತಾನ.
ಓಹೋ, ಹಿಂಗೈತೇನ್ರಿ ಇದು? ಹ್ಞೂನ್ರಿ ಸರ.
ಪಾಯಿಂಟ್ ನಂಬರ್ ತ್ರೀ, ಹುಡುಗಿ ಒಳಗ್ ಹೋಗಿ ಕಿಟಕಿಯಾಗ ಬಂದು ನೋಡಿ ನಕ್ಳಂದ್ರ ಫಿಕ್ಸ್ ಕೆಲಸ ಆತ ತಿಳ್ಕೊ.
ಓಹೋ ಹೋ ಹೋ, ಕರೆಕ್ಟ್ ಹೇಳ್ತಾರ.
ಏ ಸುಮ್ ಕೇಳು, ಸುಮ್ ಕೂತ್ ಕೇಳು.
ಸರ ನಾಲ್ಕನೇದೇನ್ರಿ?
ನಾಲ್ಕನೇದೇನು, ಇಬ್ರು ಮಾತಾಡೋದು, ಫೋನ್ ನಂಬರ್ ಕೊಡೋದು, ಆಮೇಲೆ.
ಹಾ ಗೊತ್ತಾಗ್ರಿ ಗೊತ್ತಾಗ್ರಿ, ಈಜಿ ಐತ್ರಿ, ನಾ ಮಾಡ್ಕೋತೇನ್ರಿ.
ಹ್ಮ್ ತೆಗಿ ಎರಡ್ ಸಾವಿರ
ಏ ಏನ್ ಹೊರವಿ?
ಏ ಇಟ್ಟೆಲ್ಲ ಕೆಲಸ ಮಾಡ್ಯಾರು, ಖುಷಿ ಪಡಾತಿ. ಕೊಡು, ತೆಗೆದು ಕೊಡು, ರೊಕ್ಕ ಕೊಡು ಮೊದಲು.
ತೆಗಿ.
ಎಲ್ಲ ಕೆಲಸ ಮಾಡ್ಯಾರು.
ಅದಾವತ ಐನೂರ ನಾಲ್ಕು ನೋಟ್.
ಏ ನೋಡಿ ಏನು ಹೆಂಗದಾರ ನಮ್ಮ ಸರ್, ಹಾಫ್ ಸೆಂಚುರಿ ಕಿಂಗ್. ಅವ್ರು ಮಾಡಿದ ಕೆಲಸ ಯಾವ ಫೇಲ್ ಆಗಲ್ಲ. ಇಪ್ಪತ್ತು ವರ್ಷದಿಂದ ಇದನ್ನ ಮಾಡತ್ತಾರ ಅವ್ರು.
ಹೌದಾ? ಹಂಗಾದ್ರೆ ಒಂದ್ ಚಾಲೆಂಜ್.
ಏನು ಚಾಲೆಂಜ್?
ಹಿಂಗ್ ಚಟಿಗರಷ್ಟು ಅವ್ರದ್ದು ಕೆಲಸ ಬಿಡಿಸ್ತಲ್ಲ.
ಹಾ, ಅವ್ರು ಬಂದು ಮಾಡಿಸ್ ಕೆಲಸ ಮಾಡಿಸು ನೋಡೋನು.
ಹಾ ನೋಡ ನೋಡ, ಮೂರ್ ಸಾವಿರ ರೂಪಾಯಿ ಬೆಡ್ ಕಟ್.
ನಂದು ಚಾಲೆಂಜ್. ಏ ಕಟ್ತಿರೋ ಮೂರ್ ಸಾವಿರ ರೂಪಾಯಿ ಹೋದ್ರ ಹೋಗ್ಲಿ.
ಹಾ ಇಲ್ಲೇ ನಿಂದ್ರ, ಐದ್ ನಿಮಿಷದಾಗ ಹೋಗಿ ಹಿಂಗ್ ಹೆಂಗ್ ಬಿಡಿಸ್ಬರ್ತ ನೋಡ್ ಅವ್ರ ಕೆಲಸ.
ಏ ಬಿಡ್ಸು, ನೋಡ್ತೀನಿ ಬಿಡ್ಸು.
ನಿಂದ್ರ ಸರ.
ಮತ್ತೆ ಯಾಕೆ ಬಂದ್ಯೋ?
ಸರ ಏನ್ರಿ ನಿಮ್ ಕದರು, ಗಮ್ಮತ್ತು, ಗಾಂಭೀರ್ಯ? ಹ ನಿಮ್ ನೋಡಾಕತ್ರ M L M L ನೋಡಿದಾಗ ಸರ. ಸರ ಈ ಕೆಲಸ ಬಿಟ್ಟು ಬಿಡ್ರಿ ನೀವು. ನೀವು ಬರೀ ಹೂ ಅನ್ರಿ, ನಿಮ್ ಎಮ್ ಎಲ್ ಮಾಡೋದ್ ನನಗ್ ಹತ್ತಿ.
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದೈತಿ ಅಂತ. ನಾಳೆನೇ ಈ ಕೆಲಸ ಬಿಟ್ನಿ. ನಾಳೆ ಯಾಕ, ಇವತ್ತ ಬಿಟ್ನೆ ತಿಳ್ಕೊ. ಆದ್ರೂ ಒಂದ್ಸಲ ವಾಸ ನೋಡ್ತನ. ಬಿಟ್ನೆ, ನನಗೂ ಸ್ವಲ್ಪ ಚೇಂಜ್ ಬೇಕಾಗೈತಿ. ನಾಳೆಯಿಂದ ಪ್ರಚಾರ ಚಾಲು ನಡೀನ್.
ಹೋ ಸರ್, ಗೆದ್ದೆ ನಾನು, ಗೆದ್ದೆ.
ಹ್ಮ್ ನೀತಿ.
ಅಲೋ ನನ್ನ ಮಗ ಗೆದ್ದು ನಾ ಕೊಡ್ಬೇಕಲ್ಲ ಅವ್ನು ಮೂರ್ ಸಾವಿರ ರೂಪಾಯಿ.
ಗೆದ್ದೆ ಮಗನ ಗೆದ್ದೆ. ತೆಗಿ ಮೂರ್ ಸಾವಿರ, ಮೂರ್ ಸಾವಿರ ತೆಗಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬ್ಯಾಡ್ರಿ, ಕಮೆಂಟ್ ಮಾಡೋದಂತ್ರು ಮರ್ಯಾಕ ಹೋಗ್ಬ್ಯಾಡ್ರಿ. ಬರ್ರಿ.